ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಕೇಳ್ತಾ ನಾನಿವತ್ತು ಒಂದೊಳ್ಳೆ ಪ್ಲೇಸ್ಗೆ ಕರ್ಕೊಂಡು ಹೋಗ್ತಿದ್ದೀನಿ. ಆ ಒಳ್ಳೆ ಪ್ಲೇಸ್ ಯಾವ್ದು Bhavana ಅಂತ ಕೇಳ್ತೀರಾ ಅಂತ ಗೊತ್ತು. ಹೌದು, ಇದು ಕೇರಳದ ಮುನ್ನಾರಲ್ಲಿರುವಂತಹ ಒಳ್ಳೊಳ್ಳೆ ಪ್ಲೇಸ್ನ ಕವರ್ ಮಾಡಿದ್ವಿ. ತುಂಬಾ ಚೆನ್ನಾಗಿದೆ, ನಿಮಗೂ ಕೂಡ ತುಂಬ ಖುಷಿಯಾಗುತ್ತೆ. ಯಾಕೆಂದರೆ ಅಷ್ಟು ಚೆನ್ನಾಗಿರುವಂತಹ ದೇವರ ನಾಡು ಕೇರಳ. ನಿಜವಾಗ್ಲೂ ಎಷ್ಟೊಂದು ದೇವಸ್ಥಾನಗಳನ್ನು ನೋಡಿದ್ವಿ, ಅದ್ರ ಜೊತೆಗೆ ಸಖತ್ತಾಗಿರೋ ನೇಚರ್ನು ಕೂಡ ಒಮ್ಮೆ ನೋಡ್ಕೊಂಡು ಬರೋಣಂತೆ ಬನ್ನಿ. ನಾವು ಹೋಗಿದ್ದಂತೂ ಜೀಪ್ ಜರ್ನಿ, ಆಹಾ ಸಖತ್ ಮಜಾ ಕೊಡ್ತು, ಸಖತ್ ಖುಷಿ ಆಯಿತು. ಜೀಪ್ ಜರ್ನಿನೇ ಒಂಥರ ಚೆಂದ ಅನ್ನಿಸ್ತು. ಯಾಕೆಂದರೆ ಅಲ್ಲಿ ಸಣ್ಣ ಪುಟ್ಟ ರೋಡಲ್ಲಿ ಬಸ್ಸು ಅಥವಾ ಯಾವುದೋ ನಮ್ಮ ವೆಹಿಕಲ್ಗಳು ಕಷ್ಟ ಆಗುತ್ತೆ. ಜೀಪ್ ಜರ್ನಿ ಅಂತೂ ಸಖತ್ ಖುಷಿ ಕೊಡುತ್ತೆ. ಖಂಡಿತ ಜೀಪ್ ಜರ್ನಿನೇ ಮಾಡಿ, ಅಷ್ಟು ಮನಸ್ಸಿಗೆ ಖುಷಿ ಕೊಡುತ್ತೆ. ನೀವೀಗ ನೋಡ್ತಿದ್ದೀರಲ್ಲ, ಪ್ರಕೃತಿಯ ಸೌಂದರ್ಯದ ಮಧ್ಯೆ ಕಳೆದೋಗೋದು ಅಂದರೆ ಇದೆ ಅನಿಸುತ್ತೆ. ನನಗೆ ಎಕ್ಸ್ಪೆಷಲಿ ಟೀ ಎಸ್ಟೇಟು ಸಖತ್ ಖುಷಿ ಕೊಡ್ತು ಮನಸ್ಸಿಗೆ. ಅಲ್ಲಿ ಸುಮಾರು ಪ್ಲೇಸಸ್ ಇದೆ, ಸುಮಾರು ನೀವೇ ನೋಡ್ತಿದ್ದೀರಾ, ಏನು ಸ್ವರ್ಗ ಗುರು ಅನ್ನೋ ಥರ ಫೀಲ್ ಕೊಡ್ತು. ನಾವು ಜೀಪ್ ಜರ್ನಿ ಅಂತೂ ನಿಜವಾಗ್ಲೂ ಆಸಮ್ ಆಗಿತ್ತು. ಹಾಗೆ ಒಂದು ಒಳ್ಳೆ ಪ್ಲೇಸ್ನ ನೋಡ್ಕೊಂಡು ಬರೋಣಂತೆ ಬನ್ನಿ. ನಾನು ಆಲ್ರೆಡಿ ಜೀಪಲ್ಲಿ ಕೂತು ಆಹಾ ಸ್ವರ್ಗ ಕೇರಳ ಅನ್ನೋ ಥರ ಫೀಲ್ ಕೊಡ್ತಿತ್ತು. ಸ್ವಲ್ಪ ನಾವು ಹೋಗಿದ್ದು ಸಮ್ಮರ್ ಟೈಮ್ ಆಗಿರೋದ್ರಿಂದ ಸೊ ಆ ಕಡೆ ಈ ಕಡೆ ನೋಡ್ತಾ ನೋಡ್ತಾ ಹೋಗ್ತಾ ಒಂಥರ ಎಲ್ಲ ಸ್ವಲ್ಪ ಡಲ್ಲಾಗೆ ಅನ್ನಿಸ್ತಿತ್ತು. ಬಟ್ ಯಾಕೆ ಅಂದರೆ ಅಲ್ಲಿ ತುಂಬ ಬಿಸಿಲಿರುತ್ತೆ. ಸೊ ಮುನ್ನಾರಲ್ಲಿ ಎಲ್ಲೇ ಬಿಸಿಲಿದ್ರು ಮುನ್ನಾರಲ್ಲಿ ಸ್ವಲ್ಪ ತಣ್ಣಗಿನ ವಾತಾವರಣ ಕೇರಳದಲ್ಲಿ, ಅದು ಒಂದು ಎಕ್ಸ್ಪೆಷಲಿ ಪ್ಲೇಸ್ ಚೆನ್ನಾಗಿದೆ. ನನಗೆ ಈ ಮುನ್ನಾರಲ್ಲಿ ಟೀ ಎಸ್ಟೇಟು ತುಂಬ ಇಶ್ ಖುಷಿ ಕೊಡ್ತು ಅಂತಲೇ ಹೇಳ್ಬೋದು. ಎಷ್ಟು ಖುಷಿ ಕೊಡ್ತು ಅಂದರೆ, ನಾನು ಹೋಗಿದ್ದು ಫಸ್ಟ್ ಟೈಮು, ಫಸ್ಟ್ ಟೈಮ್ ಆಗಿರೋದ್ರಿಂದ ಒಂಥರ ಎಕ್ಸೈಟ್ಮೆಂಟ್ ಇತ್ತು, ತುಂಬಾ ಖುಷಿ ಕೊಡ್ತು. ನಾನೇನೋ ಹೀರೋಯಿನ್ ಅನ್ನೋ ಫೀಲು ಅನ್ನೋ ಥರ ಹೀರೋಯಿನ್ ಪೋಸ್ ಕೊಡೋ ಥರ ವೀಡಿಯೋ ಮಾಡಿಕೊಂಡು ಫೋಟೋ ಶೂಟ್ ಮಾಡಿಕೊಂಡು ಅದ್ರದ್ದು ಸ್ವರ್ಗ ಗುರು ಅನ್ನೋ ಥರ ಬಂದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಹಾಗೆ ನಾನು ನೋಡಿದ್ದು ಸೆಕೆಂಡ್ ಪ್ಲೇಸು ಒಂದು ಫಾಲ್ಸ್ ಇದೆ, ಸಖತ್ತಾಗಿದೆ ಗುರು. ಆ ಫಾಲ್ಸ್ ಯಾವುದು ಅಂತ ತೋರಿಸ್ತೀನಿ ಬನ್ನಿ. ಏಕೆಂದರೆ ಆ ಫಾಲ್ಸು ನನಗಂತೂ ಫಾಲ್ಸಲ್ಲಿ ನೀರಲ್ಲಿ ಆಟ ಆಡೋದು ಅಂದರೆ ತುಂಬ ಇಷ್ಟ ಇತ್ತು. ಬಟ್ ನೀರಲ್ಲಿ ಆಟ ಆಡೋದಕ್ಕಿಂತ ಫೋಟೋ ಶೂಟ್ ಮಾಡ್ಕೊಂಡು ಬರೋಣ ಅಂತ ಹೋಗಿದ್ದು. ಫಾಲ್ಸ್ ನೋಡ್ತಿದ್ದೀರಾ, ಮಳೆ ಇದ್ದಲೇ ಇರೋ ಕಾರಣ ಸ್ವಲ್ಪ ನೀರು ಕಮ್ಮಿ ಇದ್ದರು, ಬಟ್ ನೀರಿತ್ತು ಆ್ಯಕ್ಚುಲಿ, ತುಂಬ ಚೆನ್ನಾಗಿತ್ತು ಫಾಲ್ಸು. ನೋಡ್ತಿದ್ದೀರಾ, ತುಂಬಾ ಖುಷಿ ಕೊಡುತ್ತೆ. ಯಾಕೆಂದರೆ ಪ್ರಕೃತಿಯ ಮಧ್ಯೆ ಕಳೆದೋಗೋದು ಅಂದರೆ ಇದೆ ಅಂತ ನನಗನ್ನಿಸ್ತು. ಸಖತ್ತಾಗೇ ಇತ್ತು ಫಾಲ್ಸು, ನೀರು ಫೋರ್ಸಾಗೆ ಹರಿತಿತ್ತು, ತುಂಬಾ ಚೆನ್ನಾಗಿತ್ತು. ಅಲ್ಲೂ ನಾವು ಒಂದಷ್ಟು ಫೋಟೋಶೂಟ್ಗಳನ್ನ ಮಾಡ್ತಿದ್ದೀವಿ. ತುಂಬ ಖುಷಿ ಕೊಡುತ್ತೆ, ಯಾಕೆಂದರೆ ಪ್ರಕೃತಿಯ ಮಧ್ಯೆ ಇರೋದು ಅಂದ್ರೆ ಒಂಥರ ಸ್ವರ್ಗ ಅಂತ ಅನಿಸುತ್ತೆ.
ಸುಮಾರು ಮನಸ್ಸಿನ ನೋವುಗಳನ್ನ ಮರಿಬಹುದು. ನನಗೆ ಎಕ್ಸ್ಪೆಷಲಿ ಒಂದು ಫಾಲ್ಸಲ್ಲಿ ಆ ಒಂದು ಸೌಂಡ್ ಕೇಳೋದು, ಆ ನೀರಿನ ಶಬ್ದಗಳನ್ನ ಕೇಳೋದು, ಆಲಿಸೋದು ಅಂದರೆ ತುಂಬ ಖುಷಿ ಕೊಡುತ್ತೆ ಮನಸ್ಸಿಗೆ. ಆ ಜುಳು ಜುಳು ಹರುವ ನೀರು, ಅದರ ಅದು ಸೌಂಡೇ ಒಂಥರ ಎಫೆಕ್ಟಿವ್ ಸಖತ್ತಾಗಿತ್ತು. ಹಾಗೆ ಅಲ್ಲಿರುವಂತಹ ಕಮಲದ ಹೂವನ್ನು ನೋಡ್ತಿದ್ದೀರಾ, ಅದಂತೂ ಕೇಳಲೇಬೇಡಿ, ನೆಕ್ಸ್ಟ್ ಲೆವೆಲ್ ಅಂತ ಅನಿಸುತ್ತೆ. ಹಾಗೆ ಫೋಟೋಶೂಟ್ ಮಾಡೋಕ್ಕಂತೂ ಒಳ್ಳೊಳ್ಳೆ ಜಾಗ ಇದೆ. ಇರ್ಕು ಫಾಲ್ಸಲ್ಲಂತೂ ತುಂಬಾ ಚೆನ್ನಾಗಿದೆ. ನನಗೆ ಎಕ್ಸ್ಪೆಷಲಿ ತುಂಬ ಇಷ್ಟ ಫೋಟೋಶೂಟ್ಗಳು, ತುಂಬ ನೆನಪುಗಳು ಕೊಡುತ್ತೆ. ನಮಗೆ ಏಜ್ ಆದಂತಹ ಕಾಲದಲ್ಲೂ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಆ ಫೋಟೋ ನೋಡಿದಾಗ ಅಲ್ಲಿನ ಒಂದು ನೆನಪುಗಳು ಮತ್ತೆ ಮರಳಿ ಬರುತ್ತೆ ಅಂತ ಹೇಳ್ಬೋದು. ಹಾಗೆ ಇದು ಇನ್ನೊಂದು ಫಾಲ್ಸ್ ನೋಡಿದ್ವಿ. ಇದು two hundred years old bridge. ಬ್ರಿಡ್ಜಿಗೆ ಒಂದು ಫಾಲ್ಸ್ಗೆ ಬ್ರಿಡ್ಜ್ ಕಟ್ಟಿರುವಂಥದ್ದು ಇದು. ಬ್ರಿಟಿಷ್ನವ್ರ ಕಾಲದಲ್ಲಿ ಆಗಿರುವಂತಹ ಬ್ರಿಡ್ಜ್ ಇದು. ತುಂಬಾ ಚೆನ್ನಾಗಿದೆ. ಇದು ಕೂಡ ಓಲ್ಡ್ ಬ್ರಿಡ್ಜ್ ಆದರೂ ತುಂಬ ಚೆನ್ನಾಗಿ ಕಟ್ಟಿರೋವಂಥದ್ದು ಬ್ರಿಡ್ಜ್ ಅದು. ಹಾಗೆ ಸೂರ್ಯ ಮುಳುಗ್ತಾ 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 ಒಳ್ಳೆ ಪ್ಲೇಸ್ಗೆ ಕರ್ಕೊಂಡು ಹೋಗಿದ್ರು. ಬಟ್ ಅದ್ರದ್ದು ಒಂದಷ್ಟು ವೀಡಿಯೋಸ್ಗಳೆಲ್ಲ ಮಿಸ್ ಆಗಿಬಿಟ್ಟಿದೆ. ಸೊ ಡ್ಯಾಮ್ ಆಗಿರ್ಬೋದು, ಅಲ್ಲಿದ್ದು ವ್ಯೂ ಪಾಯಿಂಟ್ ಆಗಿರ್ಬೋದು, ಖಂಡಿತ ಯಾರು ಮಿಸ್ ಮಾಡ್ಕೋಬೇಡಿ. ಆನೆ ಬಿಡಾರ, ಎಲಿಫೆಂಟ್ ಫುಟ್, ಇನ್ನೂ ಸುಮಾರು ರೋಸ್ ಗಾರ್ಡನ್ ಆಗಿರ್ಬೋದು, ಸುಮಾರು ಒಂದು ಪ್ಲೇಸಸ್ಗಳಿದೆ ನೋಡೋ ಅಂಥದ್ದು. ಖಂಡಿತ ಮಿಸ್ ಮಾಡದೆ ನೋಡಿ. ನನಗೆ ಎಕ್ಸ್ಪೆಷಲಿ ಒಂದು ಫಾಲ್ಸು, ಆ ಡ್ಯಾಮು, ರೋಸ್ ಗಾರ್ಡನು, ಎಲಿಫೆಂಟ್ ಇದು ತುಂಬಾ ಇಷ್ಟ ಆಯಿತು. ಯಾ ಎಷ್ಟು ಇಷ್ಟ ಆಯಿತು ಅಂದರೆ ಹೇಳೋಕ್ಕೆ ಆಗಲ್ಲ. ಒಂದಷ್ಟು ಫೋಟೋ ವೀಡಿಯೋಸ್ಗಳು ಮಿಸ್ ಆಗಿರೋದ್ರಿಂದ ನನಗೆ ಇಲ್ಲಿ ಹಾಕೋಕ್ಕಾಗಿಲ್ಲ. ನಾನಂತೂ ಹೀರೋಯಿನ್ ಫೀಲ್ಗೆ ಒಂಥರ ಎಲ್ಲ ಥರ ವೀಡಿಯೋಸ್ಗಳನ್ನ ಅಲ್ಲಿಂದ ಕವರ್ ಮಾಡ್ಕೊಂಡು ಬಂದೆ ಅಂತಲೇ ಹೇಳ್ಬೋದು. ಏಕೆಂದರೆ ಮನಸ್ಸಿಗೆ ಖುಷಿ ಕೊಡುತ್ತೆ ಖಂಡಿತ ಇದು. ನಾವು ಸ್ವಲ್ಪ ವರ್ಷಗಳಾದ ನಂತರ ಇದನ್ನೆಲ್ಲ ನೋಡ್ಕೊಂಡಾಗ ಇದು ನಾವೇನಾ ಅನ್ನೋ ಫೀಲ್ ಕೊಡುತ್ತೆ ಮನಸ್ಸಿಗೆ. ಅದು ನನಗೆ ಎಕ್ಸ್ಪೆಷಲಿ ತುಂಬಾ ಇಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ತುಂಬ ಎಲ್ಲೇ ಹೋದರೂ ತುಂಬ ವೀಡಿಯೋಗಳು, ಫೋಟೋಗಳನ್ನ ಮಾಡ್ಕೊಳ್ತೀನಿ, ಅಷ್ಟು ಇಷ್ಟ ಆಗುತ್ತೆ. ಖಂಡಿತ ನೀವು ಕೇರಳಕ್ಕೆ ಹೋದರೆ ಮುನ್ನಾರ್ ಪ್ಲೇಸ್ನ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತೀನಿ. ಏಕೆಂದರೆ ಅಷ್ಟು ಸಖತ್ತಾಗಿರೋ ನೇಚರ್ ಇರುವಂಥದ್ದು, ಮನಸ್ಸಿಗೆ ಇಷ್ಟ ಆಗುವಂಥ ಪ್ಲೇಸ್ ಅದು. ಖಂಡಿತ ಮಿಸ್ ಮಾಡದೆ ನೋಡ್ಕೊಂಡು ಬನ್ನಿ. ಹಾಗೆ ನಾವು ಬಂದಿದ್ದು ಹೋಮ್ ಸ್ಟೇಗೆ, ಅಲ್ಲೆಲ್ಲ ಸಖತ್ತಾಗೇ ಇತ್ತು ಹೋಮ್ ಸ್ಟೇ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಟಾಟಾ.